ನಮಸ್ಕಾರ.
ಹೌದು.
ಆ, ಇವತ್ತಿನ ನಮ್ಮ ಚರ್ಚೆ ಒತ್ತಡದ ಸಂದರ್ಭಗಳಲ್ಲಿ ಅಂದ್ರೆ ನಾವು ಬಳಸೋ ಪದಗಳು.
ಹೌದು, ಆ ಮಾತುಗಳು ನಮ್ಮ ಆಲೋಚನೆ, ನಮ್ಮ ವಾಸ್ತವತೆ ಇದನ್ನೆಲ್ಲ ಹೇಗೆ ರೂಪಿಸುತ್ತವೆ ಅನ್ನೋದ್ರ ಬಗ್ಗೆ.
ಹ್ಮ್ ಇದಕ್ಕಾಗಿ ನಾವು ಮಾತಿನ ಶಕ್ತಿ, ನಿಮ್ಮ ಜೀವನಕ್ಕೆ ಜೀವ ತುಂಬಿ ಅನ್ನೋ ಒಂದು ಮೂಲ ಲೇಖನವನ್ನ ನೋಡ್ತಾ ಇದ್ದೀವಿ.
ಹೌದು, ಅದರಲ್ಲೊಂದು ಬಹಳ ಮುಖ್ಯವಾದ ಸಾಲಿದೆ, ಯಾವಾಗಲೂ ಸುಸ್ತಾಗಿದೆ, ಬಡತನದಲ್ಲಿದ್ದೇನಿ, ಖಿನ್ನತೆಯಲ್ಲಿದ್ದೇನಿ ಅಂತ ಹೇಳೋದನ್ನ ನಿಲ್ಲಿಸಿ.
ಹೋ.
ಅದರ ಬದಲು ಕೃತಜ್ಞರಾಗಿರಿ ಅಂತ ಹೇಳಿ, ಬೆಳವಣಿಗೆಯನ್ನು ವ್ಯಕ್ತಪಡಿಸಿ, ನಿಮ್ಮ ಜೀವನಕ್ಕೆ ಜೀವ ತುಂಬಿ ಅಂತ ಹೇಳುತ್ತೆ.
ಅಂದ್ರೆ ಇದು ಬರೀ ಪಾಸಿಟಿವ್ ಆಗಿ ಯೋಚಿಸಿ ಅಂತಲ್ಲ.
ಅದಕ್ಕಿಂತ ಹೆಚ್ಚು, ಇದು ನಮ್ಮ ವಾಸ್ತವನ ರೂಪಿಸೋ ಒಂದು ಒಂದು ಪ್ರಜ್ಞಾಪೂರ್ವಕ ಕ್ರಿಯೆ ಅನ್ಬೋದು.
ಸರಿ, ಹಾಗಾದ್ರೆ ಇವತ್ತು ನಾವೇನ್ ಮಾಡಬೇಕು ಅಂತಿದ್ದೀವಿ? ನಮ್ಮ ಗುರಿ ಏನು?
ಮುಖ್ಯವಾಗಿ ಈ ನೆಗೆಟಿವ್ ಸೆಲ್ಫ್ ಟಾಕ್, ಅಂದ್ರೆ ನಕಾರಾತ್ಮಕವಾಗಿ ನಮ್ಮ ಜೊತೆ ನಾವೇ ಮಾತಾಡ್ಕೊಳ್ಳೋದಿದೆಯಲ್ಲ, ಒತ್ತಡದಲ್ಲಿ ಜಾಸ್ತಿ ಆಗುತ್ತಲ್ವಾ ಅದು?
ಹಾ.
ಖಂಡಿತ. ಅದನ್ನು ಮೊದಲು ಗುರುತಿಸೋದು, ಆಮೇಲೆ ಅದಕ್ಕೆ ಬದಲಾಗಿ ಹೆಚ್ಚು ಶಕ್ತಿ ಕೊಡುವ ರಚನಾತ್ಮಕವಾದ ಮಾತುಗಳನ್ನ ಹೇಗೆ ಬಳಸಬಹುದು,
ಅದರಿಂದಾಗೋ ಲಾಭಗಳೇನು ಅನ್ನೋದನ್ನ ನೋಡಬೇಕು. ಭಾವನೆಗಳ ನಿರ್ವಹಣೆ, ಗೌರವ.
ಹೌದು, ಒಂದು ನಿಯಂತ್ರಣ ಸಾಧಿಸೋದು, ಇದೆಲ್ಲದರ ಬಗ್ಗೆ ಮಾತಾಡೋಣ.
ಸರಿ, ಈ ನೆಗೆಟಿವ್ ಸೆಲ್ಫ್ ಟಾಕ್ ಅಂದ್ರೆ ಸ್ವಲ್ಪ ವಿವರಿಸ್ತೀರಾ?
ಹ್ಮ್
ಅದು ಹೇಗೆ ಕೆಲಸ ಮಾಡುತ್ತೆ?
ಹ್ಮ್ ಇದು ಗೊತ್ತಲ್ಲ, ಸುಮ್ನೆ ಮೂಡ್ ಸರಿಯಿಲ್ಲ ಅಂತ ಹೇಳೋದಲ್ಲ.
ಓಕೆ.
ಇದು ಒಂಥರ ನಮ್ಮ ಸಾಮರ್ಥ್ಯವನ್ನ ನಾವೇ ಕಡಿಮೆ ಅಂದಾಜು ಮಾಡೋದು, ಏನೋ ಕೆಟ್ಟದೇ ಆಗತ್ತೆ ಅಂತ ಅನ್ಕೊಳ್ಳೋದು.
ಹ್ಮ್ ಕೆಟಾಸ್ಟ್ರೊಫೈಸಿಂಗ್ ಅಂತಾರಲ್ಲ ಹಾಗೆ.
ಅದೇ, ಇದು ಅರಿವಿಲ್ಲದೆ ನಡೆಯೋ ಒಂದು ಅಭ್ಯಾಸ. ನಮ್ಮ ಆತ್ಮವಿಶ್ವಾಸಕ್ಕೆ, ಸಮಸ್ಯೆ ಬಗೆಹರಿಸೋ ಶಕ್ತಿಗೆ ಪೆಟ್ಟು ಕೊಡುತ್ತೆ.
ನಿಜ. ಒತ್ತಡದಲ್ಲಿ ಅಯ್ಯೋ ನನ್ ಕೈಲಾಡಲ್ಲ ಅಥವಾ ಇದು ತಡೆಯೋಕಾಗ್ತಿಲ್ಲ, ತುಂಬಾ ಜಾಸ್ತಿ ಆಯ್ತು ಅನ್ನೋದು ಸಹಜ ಅನ್ಸುತ್ತೆ.
ಸಹಜ ಅನ್ಸಿದ್ರೂ ಅದು ನಮ್ಮನ್ನ ಇನ್ನೂ ಅಸಹಾಯಕರನ್ನಾಗಿ ಮಾಡುತ್ತಲ್ವಾ?
ಹೌದು. ಲೇಖನದಲ್ಲಿ ಇದಕ್ಕೆ ಕೆಲವು ಪರ್ಯಾಯಗಳನ್ನ ಹೇಳಿದ್ದಾರೆ.
ಹೌದು, ಉದಾಹರಣೆಗೆ ನೋಡಿ, ನನ್ನ ಕೈಲಿ ಈಗಿದನ್ನ ನಿಭಾಯಿಸಲು ಸಾಧ್ಯವಿಲ್ಲ ಅಂತ ಹೇಳೋ ಬದಲು, ಒಳ್ಳೆ ಕೆಲ್ಸ ಮಾಡ್ಬೇಕಂದ್ರೆ ನಾನು ಒಂದ್ಸಲಕ್ಕೆ ಒಂದೇ ವಿಷಯದ ಮೇಲೆ ಗಮನ ಕೊಡ್ಬೇಕು ಅಂತ ಹೇಳ್ಬೋದು.
ಹ್ಮ್ ಆಹಾ, ಇದು ಇದು ಬೇರೆನೇ ಅರ್ಥ ಕೊಡುತ್ತೆ.
ಖಂಡಿತ. ಇದು ನಾನು ಅಸಮರ್ಥ ಅಂತಲ್ಲ, ನನಗೆ ಸ್ವಲ್ಪ ಸ್ಪಷ್ಟತೆ ಬೇಕು ಅಂತ ಸೂಚಿಸುತ್ತೆ. ಇದು ಮಾನಸಿಕವಾಗಿಯೂ ಸಹಾಯ ಮಾಡತ್ತೆ.
ಹೇಗೆ?
ದೊಡ್ಡ ಸಮಸ್ಯೆಯನ್ನ ಚಿಕ್ಕ ಚಿಕ್ಕದಾಗಿ ನಿಭಾಯಿಸಬಹುದಾದ ಭಾಗಗಳಾಗಿ ನೋಡೋಕೆ ಸಹಾಯ ಮಾಡತ್ತೆ. ಮತ್ತೆ ಇತರರಿಂದ ಅಯ್ಯೋ ಪಾಪ ಅನ್ಸ್ಕೊಳ್ಳೋ ಬದಲು ಸಹಕಾರ ಸಿಗ್ಬಹುದು.
ಅಂದ್ರೆ ಗಮನ ಅಸಾಧ್ಯತೆಯಿಂದ ಸ್ಟ್ರಾಟಜಿ ಕಡೆ ಹೋಗುತ್ತೆ. ಸೂಕ್ಷ್ಮ ಬದಲಾವಣೆ ಆದರೂ ಪರಿಣಾಮಕಾರಿ.
ಹೌದು.
ಸರಿ, ಇನ್ನೊಂದು ಸಾಮಾನ್ಯ ಮಾತು, ಇದು ತುಂಬಾ ಹೆಚ್ಚಾಗಿದೆ ಅಂತ ಅನ್ಸಿದಾಗ
it's too much ಆವಾಗ ಅದರ ಬದಲು ಸರಿ, ಇದರಲ್ಲಿ ಯಾವುದನ್ನ ಮೊದಲು ಮಾರಬೇಕು ಅಂತ ಕೇಳ್ಕೊಳ್ಳೋದು ಅಥವಾ ಕೇಳೋದು.
ಓ, ಇದು ತಕ್ಷಣ ಆಕ್ಷನ್ ಓರಿಯೆಂಟೆಡ್ ಆಗೋಯ್ತು.
ಎಕ್ಸಾಕ್ಟ್ಲಿ. ಆತಂಕದಿಂದ ನೇರವಾಗಿ ಪ್ರಾಬ್ಲಮ್ ಸಾಲ್ವಿಂಗ್ ಮೋಡ್ಗೆ ಶಿಫ್ಟ್ ಆಗತ್ತೆ. ಇದು ನಾನು ಮುಳುಗ್ತಾ ಇದ್ದೀನಿ ಅನ್ನೋ ಬದಲು ದಾರಿ ಹುಡುಕ್ತಾ ಇದ್ದೀನಿ ಅಂತ ತೋರ್ಸುತ್ತೆ.
ಪರಿಸ್ಥಿತಿಯ ಮೇಲೆ ಸ್ವಲ್ಪ ಹಿಡಿತ ಬಂತು ಅನ್ನೋ ಭಾವನೆ ಬರುತ್ತೆ. ಸರಿ, ನಾನು ಸಂಪೂರ್ಣವಾಗಿ ಕುಸಿದಿದ್ದೀನಿ ಅಥವಾ I am overwhelmed, ಇದು ಕೂಡ ಸಾಮಾನ್ಯ.
ಹೌದು.
ಅದರ ಬದಲಿಗೆ, ನೋಡಿ, ನಾನಿದನ್ನು ಸರಿಯಾಗಿ ಮಾರಬೇಕು ಅಂತಿದ್ದೀನಿ, ಹಾಗಾಗಿ ಸಮಯದ ಬಗ್ಗೆ ಸ್ವಲ್ಪ ರಿಯಲಿಸ್ಟಿಕ್ ಆಗಿರ್ಬೇಕಾಗುತ್ತೆ ಅಂತ ಹೇಳ್ಬಹುದು.
ಹ್ಮ್
ಇದು ದೌರ್ಬಲ್ಯ ಅಲ್ಲ.
ಖಂಡಿತ ಅಲ್ಲ. ಇದು ನಿಮ್ಮ ಕ್ವಾಲಿಟಿ, ಕಾಳಜಿ, ನಿಮ್ಮ ಜವಾಬ್ದಾರಿಯನ್ನ ತೋರಿಸುತ್ತೆ. ಒಂಥರ ನಾಯಕತ್ವದ ಗುಣ ಇದು.
ಹೇಗೆ?
ಅಂದ್ರೆ ನೀವು ಒತ್ತಡ ಇದೆ ಅಂತ ಒಪ್ಕೊಳ್ತಾ ಇದ್ದೀರಿ, ಆದ್ರೆ ಅದನ್ನ ನಿಭಾಯಿಸಕ್ಕೆ ಪ್ಲಾನ್ ಮಾಡ್ತಿದ್ದೀರಿ ಅಂತ ಸೂಚಿಸತ್ತೆ. ಇದು ನಿಮ್ಮ ಬಗ್ಗೆ ನಿಮಗಿರುವ ಗ್ರಹಿಕೆ ಹಾಗೂ ಬೇರೆಯವರು ನಿಮ್ಮನ್ನ ನೋಡೋ ರೀತಿನೂ ಬದಲಿಸುತ್ತೆ.
ಹೌದು ಹೌದು ಇದು ಬಹಳ ಮುಖ್ಯ. ಇನ್ನೊಂದು ಸನ್ನಿವೇಶ, ಏನೋ ತಪ್ಪಾದಾಗ ತಕ್ಷಣ ಇದು ನನ್ ತಪ್ಪಲ್ಲ ಅಂತ ಹೇಳೋದು.
ಹಾ.
ಅದು ಸಹಜವಾದರೂ ಅಷ್ಟು ಹೆಲ್ಪ್ಫುಲ್ ಅಲ್ಲ ಅಲ್ವಾ?
ಹೌದು.
ಅದರ ಬದಲಿಗೆ, ಸರಿ, ಕಾರಣ ಯಾರು ಅಂತ ಹುಡುಕೋ ಬದಲು ಇದನ್ನ ಈಗ ಸರಿ ಮಾಡೋದರ ಮೇಲೆ ಗಮನ ಕೊಡೋಣ ಅಂತ ಹೇಳಿದ್ರೆ ಇದು ಹೆಚ್ಚು ರಚನಾತ್ಮಕವಾಗಿದೆ.
ಆಹಾ. ಖಂಡಿತ. ದೂಷಣೆಯ ಆಟದಿಂದ ಹೊರಗೆ ಬಂದು ಪರಿಹಾರದ ಕಡೆಗೆ ಗಮನ ಹೋಗುತ್ತೆ. ಆ ವ್ಯಕ್ತಿ ಸಮಸ್ಯೆಯ ಭಾಗ ಅಲ್ಲ, ಪರಿಹಾರದ ಭಾಗ ಅಂತ ಕಾಣ್ತಾರೆ.
ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋ ಬದಲು ಮುಂದೆ ಹೋಗೋಣ ಅನ್ನೋ ಲೀಡರ್ಶಿಪ್ ಧೋರಣೆ. ಸರಿ, ಕೊನೆಯದಾಗಿ ಇದೆಲ್ಲ ನನಗೆ ಯಾಕಾಗ್ತಿದೆ ಅನ್ನೋ ತರಹದ ಮಾತುಗಳು.
ಹ್ಮ್ ಆ ಪ್ರಶ್ನೆ ಒಂಥರ ನಮ್ಮನ್ನ ವಿಕ್ಟಿಮ್ ಸ್ಥಾನದಲ್ಲಿ ಕೂರಿಸ್ಬಿಡುತ್ತೆ, ಅಸಹಾಯಕ ಸ್ಥಿತಿ.
ಹೌದು.
ಅದರ ಬದಲು, ಸರಿ, ಈಗ ನಮ್ಮ ಮುಂದಿರೋ ದೊಡ್ಡ ಸವಾಲು ಯಾವುದು, ಅದನ್ನ ಮೊದಲು ಹೇಗೆ ಪರಿಹರಿಸೋದು ಅಂತ ಕೇಳಿದ್ರೆ ತಕ್ಷಣ ಆ ಮನಸ್ಥಿತಿ ಬದಲಾಗುತ್ತೆ.
ಗಮನ ನಾನು ಮತ್ತೆ ಸಮಸ್ಯೆಯಿಂದ ನಾವು ಮತ್ತೆ ಪರಿಹಾರಕ್ಕೆ ಶಿಫ್ಟ್ ಆಗುತ್ತೆ.
ಹೌದು, ಇದು ಟೀಮ್ನಲ್ಲೂ ಬಹಳ ಪಾಸಿಟಿವ್ ಇಫೆಕ್ಟ್ ಕೊಡುತ್ತೆ.
ಇವೆಲ್ಲ ಉದಾಹರಣೆಗಳನ್ನ ನೋಡಿದ್ರೆ ನಾವು ಬಳಸೋ ಪದಗಳು ಅವು ಸುಮ್ಮನೆ ನಮ್ಮ ಭಾವನೆ ಹೇಳೋದಲ್ಲ.
ಅಲ್ವೇ ಅಲ್ಲ.
ಅವು ನಮ್ಮ ಮನಸ್ಥಿತಿ, ನಮ್ಮ ಸಾಮರ್ಥ್ಯದ ಬಗ್ಗೆ ನಮಗಿರೋ ನಂಬಿಕೆ, ನಾವು ಮುಂದೆ ತಗೊಳ್ಳೋ ಸ್ಟೆಪ್ಸ್ ಎಲ್ಲದರ ಮೇಲೂ ನೇರ ಪ್ರಭಾವ ಬೀರುತ್ತೆ.
ಖಂಡಿತವಾಗಿಯೂ. ಈ ಪರ್ಯಾಯ ಮಾತುಗಳೆಲ್ಲ ನೋಡಿ ಅಸಹಾಯಕತೆ ಬದಲು ಸಾಮರ್ಥ್ಯ, ಗೊಂದಲದ ಬದಲು ಸ್ಪಷ್ಟತೆ, ದೂಷಣೆ ಬದಲು ಪರಿಹಾರ, ಆತಂಕದ ಬದಲು ನಿಯಂತ್ರಣ, ಇವುಗಳ ಮೇಲೆ ಗಮನ ಕೇಂದ್ರೀಕರಿಸುತ್ತೆ.
ಅಂದ್ರೆ ಇದು ಬರೀ ಪದಗಳ ಆಟ ಅಲ್ಲ.
ಅಲ್ಲ, ಇದು ನಮ್ಮ ಒಳಗಿನ ಸ್ಥಿತಿ ಮತ್ತೆ ಹೊರಗಿನ ಪ್ರಭಾವ ಎರಡನ್ನೂ ಬದಲಾಯಿಸೋ ಒಂದು ತಂತ್ರ.
ಹಾಗಾಗಿ ಕಷ್ಟದ ಸಮಯದಲ್ಲಿ ನಾವು ಆಡೋ ಮಾತುಗಳು ನಿಜಕ್ಕೂ ಪರಿವರ್ತನೆ ತರಬಲ್ಲವು.
ನಮ್ಮ ಮಾತುಗಳಿಂದಲೇ ನಮ್ಮನ್ನು ಸ್ಥಿರವಾಗಿಟ್ಕೋಬೋದು, ಶಕ್ತಿಯುತವಾಗಿ ಮುನ್ನಡೆಬೋದು.
ಹೌದು, ಲೇಖನ ಹೇಳಿದ ಹಾಗೆ ನಮ್ಮ ಜೀವನಕ್ಕೆ ಜೀವ ತುಂಬಬಹುದು.
ತುಂಬಾ ಚೆನ್ನಾಗಿ ಹೇಳಿದ್ರಿ.
ಒಂದು ರೂಪಕ ಇದೆ ಗೊತ್ತಾ? ಪದಗಳು ಬೀಜಗಳ ಹಾಗೆ, ಮನಸ್ಸು ಮಣ್ಣು. ನೀವು ಏನನ್ನ ಬೆಳೆಯಲು ಬಯಸುತ್ತೀರೋ ಅದನ್ನೇ ನೆಡಬೇಕು.
ವಾವ್!
ನಾವು ಶಕ್ತಿ, ಸಕಾರಾತ್ಮಕತೆ, ಪರಿಹಾರಗಳನ್ನ ನೆಟ್ರೆ ಅದೇ ಬೆಳೆದು ಫಲ ಕೊಡುತ್ತೆ.
ಇದು ನಿಜಕ್ಕೂ ಆಳವಾದ ಚಿಂತನೆ. ಸರಿ, ಕೊನೆಯದಾಗಿ ಕೇಳುಗರಿಗೆ ಯೋಚಿಸಲಿಕ್ಕೆ ಒಂದು ವಿಷಯ.
ಹ್ಮ್
ಈ ದೊಡ್ಡ ದೊಡ್ಡ ಕಷ್ಟದ ಸಂದರ್ಭಗಳಲ್ಲಿ ಮಾತ್ರವಲ್ಲ, ನಮ್ಮ ದಿನನಿತ್ಯದ ಜೀವನದಲ್ಲಿ ಚಿಕ್ಕಪುಟ್ಟ ಕಿರಿಕಿರಿಗಳಾದಾಗ್ಲೂ ನಾವು ಪ್ರಜ್ಞಾಪೂರ್ವಕವಾಗಿ ಬೇರೆ ಹೆಚ್ಚು ರಚನಾತ್ಮಕವಾದ ಪದಗಳನ್ನು ಬಳಸಿದ್ರೆ, ಅದು ಆ ಕ್ಷಣದ ರಿಸಲ್ಟ್ ಮೇಲೆ ಅಥವಾ ನಮ್ಮ ಫೀಲಿಂಗ್ ಮೇಲೆ ಹೇಗೆ ಪರಿಣಾಮ ಬೀರಬಹುದು, ಇದನ್ನು ಯೋಚಿಸಬಹುದಲ್ವೇ?
ಹೌದು. ಖಂಡಿತವಾಗಿ. ಅದ್ರ ಬಗ್ಗೆ ಯೋಚಿಸೋದು ಬಹಳ ಮುಖ್ಯ.